Guys, welcome back to my channel Meghamanjuvlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ವ್ಲಾಗ್ ಮಾಡ್ತಿರೋ ಕಾರಣ ಏನು ಅಂತಂದರೆ, ಇವತ್ತು ಕಡೆ ಶ್ರಾವಣ ಶನಿವಾರ. ಸೊ ಇವತ್ತು ನಾನು ನಮ್ಮತ್ತೆ ಮಾವ ಮನೆಯಲ್ಲಿದ್ದೀನಿ. ಅಂದರೆ ಬೆಂಗಳೂರಿಂದ ಊರಿಗೆ ಬಂದೆ ನಿನ್ನೆ ನೈಟ್. ಸೊ ಇವತ್ತು ಫೈನಲ್ ಕಡೆ ಶ್ರಾವಣ ಶನಿವಾರನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಈ ವ್ಲಾಗ್ ಮುಖಾಂತರ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಕ್ವಿಕ್ಕಾಗಿ ಒಂದು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಅದಕ್ಕೆ ಏನೂ ರೆಡಿ ಕೂಡ ಆಗಿಲ್ಲ. ಹಾಗೆ ಇಂಟ್ರೊಡಕ್ಷನ್ ವೀಡಿಯೋ ಕೊಟ್ಬಿಟ್ಟು ಆಮೇಲೆ ಚಿಕ್ಕದಾಗಿ ಒಂದು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಟೆಂಪಲ್ಗೆ ಹೋಗೋದಿದೆ. ಟೆಂಪಲ್ಗೆ ಹೋಗಿ ಆ್ಯಂಡ್ ಮನೇಲಿ ಯಾವ ಥರ ಎಲ್ಲ ಪೂಜೆ ಮಾಡ್ತಾರೆ ಅಂತ ನಾನು ಈ ವ್ಲಾಗಲ್ಲೆಲ್ಲ ಹಾಕ್ತೀನಿ. ಸೊ ಲಾಸ್ಟ್ ಟೈಮ್ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದೀರಾ, ತುಂಬ ಮೆಸೇಜಸ್. ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ವ್ಲಾಗ್ ಹಾಕಿರೋದು ತುಂಬ ತುಂಬ ಜನ ಎಲ್ಲ ಮೆಸೇಜ್ ಮಾಡ್ತಿದ್ದೀರಾ. And also like six point five K ವರ್ಗೂ views ಹೋಗಿದೆ. ಅದಕ್ಕೆ ನಾನು ತುಂಬ ತುಂಬ ಖುಷಿ ಪಡ್ತೀನಿ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೆಲ್ಲ ವೀಡಿಯೋ ಓಡುತ್ತೆ ಅಂತ. ಆಲ್ಸೋ ನನಗೆ two fifty eight right now two fifty eight subscribers ಆಗಿದ್ದಾರೆ. ಅದಕ್ಕೂ ನಾನು ವೆರಿ ಗ್ರೇಟ್ಫುಲ್ ಹೇಳ್ತೀನಿ. ತುಂಬ thanks. ಹೀಗೆ ನನ್ನ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ತುಂಬ ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಸ್ ಕೂಡ ನಾನು ಹಾಕ್ತೀನಿ. Thank you, thank you so much, very grateful to you ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಇವಾಗ get ready with me start ಮಾಡೋಣ. ಸೊ ನಾನಿವಾಗ silk sari, twenty five year old silk ಸ್ಯಾರಿನ ಹಾಕೋತಾ ಇದ್ದೀನಿ. ಇದು ನಮ್ಮಮ್ಮ ಗೃಹ ಪ್ರವೇಶ, ಅಂದರೆ ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಹಾಕ್ಕೊಂಡಿದ್ದಿದ್ದು ಸ್ಯಾರಿ ಇದು. ಆಲ್ಮೋಸ್ಟ್ ಇದು ಬ್ಲೌಸ್ ಕೂಡ ಅದರದ್ದೇನೆ, ಸೆಲ್ಫ್ ಕಲರ್ಡ್, ಕಾಂಟ್ರಾಸ್ಟ್ ಏನಿಲ್ಲ, ಸೆಲ್ಫ್ ಕಲರ್ಡ್ ಸ್ಯಾರಿ ಆಗಿರುತ್ತೆ ಇದು. ನನಗೆ ಬಾಟಲ್ ಗ್ರೀನ್, ಈ ಥರ ಡಾರ್ಕ್ ರೆಡ್ ಆ ಕಲರ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ಸ್ಯಾರಿ ಹಾಕೋತಾ ಇದ್ದೀನಿ. Very old sari, so vintage ಥರ ಕಾಣಿಸುತ್ತೆ, ವಿಂಟೇಜ್ ಲುಕ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ವಾಚ್ ಮಾಡ್ತಾಯಿರಿ ನಾನು ಹೇಗೆಲ್ಲ ರೆಡಿ ಆಗ್ತೀನಿ ಅಂತ. ಬನ್ನಿ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ.
ಮೀಸು ಇಲ್ಲಿ ಇದ್ರೆ ಆಯ್ತು. ಮೀಸು ಇಲ್ಲಿ ಇದ್ರೆ ಆಯ್ತು ನೀವು. ಗೋವಿಂದೋ ಆಂಜನೇಯವರದ ಗೋವಿಂದೋ ಉತ್ತರಾಯಣಿಗೆರವಾಗಲಿ ಗೋವಿಂದೋ ಪಾತರಾಯನಿಗೆರವಾಗಲಿ ಗೋವಿಂದೋ ಊರ್ಗೊಳನಿಗೆರವಾಗಲಿ ಗೋವಿಂದೋ ರಮಾರಮಣ ಗೋವಿಂದ
ಗೋವಿಂದೋ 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 ಗೋವಿಂದೋ.
ಊರಿಗೆ ಮಾತ್ರ ಬರಬೇಡ ಅಲ್ಲೇ ಇರು.
ನೋಡಿ, ಫೋನ್ ಯೂಸ್ ಮಾಡಂಗಿಲ್ಲ.
ಫೋನ್ ಯೂಸ್ ಮಾಡಂಗಿಲ್ಲ ಹೋಯ್ತು. ಸುಮ್ಮನೆ ಸುಮ್ಮನೆ ಜೋಬ್ಗೆ ಹಿಂಗೆ ಹಾಕೋಬಿಡು, ದೇವ್ರಿಗೆ ಕಾಣ್ಬೇಕು ಅಂದಾಗ ದೇವ್ರು ನೋಡಕ್ ಬಿಡಲ್ಲ ಫೋನ್ಲಿ.
ಎಲ್ಲ ಚೇಂಜ್ ಆಗ್ಬಿಟ್ಟು.
ಗೈಸ್, ಒಳಗಡೆ ಫೋಟೋ ತೆಗಿಯೋಕ್ಕೆ ನಮಗೆ ಅವಕಾಶ ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಬಂದಾಗ, because ಇವತ್ತು ತುಂಬ ಜನ ಇರೋದ್ರಿಂದ ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಆಫ್ ಮಾಡಿ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ನಾನು ಡೆಫಿನೆಟ್ಲಿ ಒಳಗಡೆ ದೇವ್ರ ದರ್ಶನ ಮಾಡೋಕ್ಕೆ, I mean ದರ್ಶನ ಮಾಡಿರೋ ಫೋಟೋನ ನಿಮ್ಗೆ ತೋರಿಸಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಲಕ್ಷಣವಾಗಿ ಸೇಮ್ ತಿರುಪತಿದಲ್ಲಿ ಹೆಂಗಿದೆ ಅದೇ ಥರ ಇದೆ. ಆ್ಯಕ್ಚುಲಿ ಇಲ್ಲಿ ಚಿಕ್ಕ ತಿರುಪತಿ ಅಂತಲೂ ಕರೀತಾರೆ ಅಂತ ಹೇಳ್ತಾರಲ್ವ ಅಂತ ಹೇಳ್ತಾರೆ.
ಚಿಕ್ಕ ತಿರುಪತಿನೇ.
And also moreover Puneeth Rajkumar family ಎಲ್ಲ ಮಂತ್ಲಿ ಮಂತ್ಲಿ ವಿಸಿಟ್ ಕೊಟ್ಟೇ ಕೊಡ್ತಾರೆ ಇಲ್ಲಿ. ಅವ್ರ ಫ್ಯಾಮಿಲಿ ಪೂರ್ತಿ ಬರ್ತಾರೆ. Because Vinay Rajkumar sir ಅವ್ರದ್ದು ಹುಷಾರಾಗಿದ್ದು ಇದೇ ದೇವಸ್ಥಾನದಲ್ಲೇ.
ಹ್ಞೂ
ಈ ದೇವಸ್ಥಾನದಲ್ಲಿ ಹರಕೆ ಮಾಡ್ಕೊಂಡಿದ್ದಕ್ಕೆ ಅವರು, ಹಾಂ ರಾಘವೇಂದ್ರ ರಾಜ್ಕುಮಾರ್, ಸಾರಿ ರಾಘವೇಂದ್ರ ರಾಜ್ಕುಮಾರ್ ಸರ್ ಅವರು ಹುಷಾರಿರ್ಲಿಲ್ಲ.
ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ
ಸೊ ಅದಕ್ಕೋಸ್ಕರ ಇಲ್ಲೇ ಇಲ್ಲೇ ಬರ್ತೀವಿ ಬರ್ತೀವಿ ಒಂದು ಐದು ನಿಮಿಷ.
ಹಾಂ, ಬಂದು ಬಂದು ಹ್ಞೂ ಹಂಗೇರೋ.
ಸೊ ಇದ್ರಿಂದ ಅದು ಅದರಿಂದ ಇಲ್ಲಿ ಅವ್ರು ಬಂದಾಗೆಲ್ಲ ಇಡೀ ಊರವರೆಲ್ಲ ಮೀಟ್ ಮಾಡ್ತಿರ್ತಾರೆ. ಸೋ ಸ್ವೀಟ್ ಗೊತ್ತಾ. ನಾನು ಒಂದು ಆ್ಯಕ್ಚುಲಿ ಬಂದಿದ್ದೆ ಇಲ್ಲಿ ಅವ್ರು ನೋಡಿದಾಗ, ಸಾರಿ ಅವ್ರು ಬಂದಾಗ ನೋಡಿದ್ದೆ, ಎಲ್ಲ ಊರವರೆಲ್ಲ ಫುಲ್ ಫಿಲ್ ಆಗಿಬಿಟ್ಟಿದ್ರು. ನಂಗೆ ಗೊತ್ತಿಲ್ಲ ವಾಯ್ಸ್ ಆಡಿಬಲ್ ಇದೆಯಾ ಗೊತ್ತಿಲ್ಲ, ಫುಲ್ ರಶ್ ಇದೆ ಜನ. ಸೊ ಎದಳಿ ಎದಳಿ ಅಂತ ಓಡಿಸ್ತಾ ಇದ್ದಾರೆ ಜನ ಇರೋದಕ್ಕೋಸ್ಕರ. ಫೈನ್, ನಿಮಗೆ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಚೇಂಜ್ ಕೊಡಿ. ಪ್ರಸಾದ ಸಿಕ್ತು, ಪ್ರಸಾದ.
ಪ್ರಸಾದ ತಿನ್ನಿ, ಪ್ರಸಾದ.
ನಿಖಿಲ್, ನಿಂಗೆ ಪ್ರಸಾದ ಸಿಗ್ತಾ? ತಗೋ, ಎರಡೆರಡು ಪ್ರಸಾದ ಕೈಲಿ ಇಟ್ಕೊ ಅಲ್ಲಿ ತನಕ. ಯಾಕಂದ್ರೆ ಮೇಘ ಅವ್ರ ಕ್ಯಾಮ್ರಾಮನ್ ಇಲ್ವಲ್ಲ, ನಾವೇ cameraman.
because ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು, ಮಧ್ಯಾಹ್ನದಿಂದ ಊಟನೇ ಇಲ್ಲ. ಪ್ರಸಾದ ಸಿಕ್ಕಿದ ತಕ್ಷಣ so much of excitement.
S, ಆಗ್ಲೇ ಓಡ್ತವ್ರೆ ನಮ್ಮ ಅವರು. ಬೆಳಿಗ್ಗೆಯಿಂದ ಊಟ ಮಾಡಿಲ್ವಲ್ಲ.
ಲಾಡು ಪ್ರಸಾದ ತಿನ್ನ ಗ್ರೀನಾಗಿ ಹೋಗ್ಬಿಟ್ಟೈತೆ ಇಲ್ಲೆಲ್ಲ.
ಹ್ಮ್ ಲಾಡು ಲಾಡು.
ಹ್ಮ್ ನಾವು ಸಕಲೇಶ್ಪುರದವರು.
ಹ್ಮ್ ನಾವು
ಕಮ್ಮಿ ಹೇಳ್ಬೇಕು.
ಕೊಡಿ, ಅರವತ್ತು ಕೊಡಿ ಸರ್.
ಐವತ್ತು ರೂಪಾಯಿ ಹಾಕೊಂಡು ಕೊಡೋಣ.
ಸರ್, ಐವತ್ತು ರೂಪಾಯಿ ನನಗೆ ಸಿಗಲ್ಲ ಸರ್.
ಸಿಕ್ಕಷ್ಟು ಕೊಡೋಣ, ಪರವಾಗಿಲ್ಲ.
ಅರವತ್ತು ಕೊಡಿ,
ಬರ್ತದ ನೋಡಿ ಮೊದಲು
ಐವತ್ತು
ಚೆಕ್ ಮಾಡೇ ಕೊಡ್ತೀನಿ ಸರ್. ಐವತ್ತಕ್ಕೆ ಬರಲ್ಲ ಮೇಡಮ್.
ಅನ್ಬಾಕ್ಸ್ ಮಾಡ್ತೇನೆ. ಅನ್ಬಾಕ್ಸಿಂಗ್
ಬಾಕ್ಸ್ ತಲ್.
ಬಾಕ್ಸ್ ಬಿಚ್ಚ ಬಿಸಾಕ್ಬಿಡ್ಲಾ? ತಿಂತಾರೆ ವಿಡಿಯೋ ಮಾಡಿ.
ಏನ್ ಆಶ್ಚರ್ಯ ಮಾಡ್ತೇನೆ ಮಗ ಈಗ.
ಎಲ್ಲಿ ಅಲ್ಲಿ
ಏನ್ ಮಾಡ್ತಾರೆ ಈಗನು?
ನೀವು ಹೊಸಿ ಇಸ್ಕೋಬೇಕು ತಾನೆ.
ಇವಳು ಇವಳು ಮಾಡಿ ಇವಳು ಮಾಡಿ. ಮೆಲ್ಲಕ್ ತಿನ್ನು, ಮೆಲ್ಲಿಗೆ ಮೆಲ್ಲಕ್ ತಿನ್ನು, ಬಿಟ್ಟೋಗಲ್ಲ
ಬಾತು ಬಾತು.
ಆರಾಮಾಗಿ ಆರಾಮಾಗಿ ತಿನ್ನು.
ಬಿಟ್ಟೋಗಲ್ಲ, ಮೆಲ್ಲಕ್ ತಿನ್ನು.
ನಡ್ರಿ ನಡ್ರಿ, ಮಳೆ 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 ಮಳೆ, ನಡಿ ನಡಿ. ಏನ್ ಇಲ್ಲಿಂದ ಇಲ್ಲಿಗೆ ಓಡಾಕಕ್ಕೆ?
ಗೈಸ್, ಇವತ್ತೊಂದು ಫ್ಲಾಪ್ ಫ್ಲಾಪ್ ವ್ಲಾಗ್ ಆಗಿರುತ್ತೆ. ಯಾಕಂದ್ರೆ ಗೆಟ್ ರೆಡಿ ವಿತ್ ಮೀ ಮಾಡಬೇಕು ಅನ್ಕೊಂಡಿದ್ದೆ, ಅದು ಕೂಡ ಆಗ್ಲಿಲ್ಲ. Because ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಬೇಗ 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 ರೆಡಿಯಾಗಿ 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 ಅಂತಾನೆ ಇದ್ರು. ಲಿಟ್ರಲಿ ಫೈವ್ ಮಿನಿಟ್ಸ್ ತಗೊಂಡೆ ಅಷ್ಟೇ. ಸೀರೆ ಹೆಂಗೆಂಗೋ ಉಟ್ಕೊಂಡ್ಬಿಟ್ಟಿದ್ದೀನಿ, ಹೆಂಗೆಂಗೋ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು. ಆ್ಯಂಡ್ ಬಳೆ ಕೂಡ ಹಾಕಿಲ್ಲ. ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಈ ಥರ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದು ವರ್ಕೌಟ್ ಆಗಿಲ್ಲ. ದೇವಸ್ಥಾನ ಲೇಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ದೇವ್ರಿಗೆ ಹೆಡೆ ಇಟ್ಟಿದ್ದು ತಿರುಮಂತ್ರ ಅಂತ ಹೇಳ್ತಾರಲ್ವ, ತಿರುಮಂತ್ರ ಇಡಬೇಕಿತ್ತು. ಅದಕ್ಕೋಸ್ಕರ ಬೇಗ ಬನ್ನಿ ಬೇಗ ಬನ್ನಿ ಅಂತ ಅಂತ ಇದ್ರು. ರೆಡಿ ಆಗ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಇಂಟ್ರೊಡಕ್ಷನ್ ಏನೋ ಹೇಳ್ಬಿಟ್ಟೆ. ಸದ್ಯ ಅಟ್ಲೀಸ್ಟ್ ಒಂಚೂರು ಬಂದಿಲ್ಲಿ ಮಾತಾಡೋಣ ಅಂತ ಮೇಲ್ಗಡೆ ಬಂದು ಮಾತಾಡಿದೆ. ಎಷ್ಟು ವ್ಲಾಗ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ಇನ್ ಕೇಸ್ ಏನಾದರೂ ಇದು ಶಾರ್ಟ್ ವ್ಲಾಗ್ ಆಗಿದ್ರೆ ನಾಳೆ ಇನ್ನೊಂದು ಒಂದು ವ್ಲಾಗ್ ಮಾಡಿ ಅದನ್ನ ಅಟ್ಯಾಚ್ ಮಾಡಿ ಹಾಕ್ತೀನಿ. ಸೊ ಇನ್ನೇನು ಹೇಳೋದು, ಗಾಳಿ ಸೌಂಡಿಗೆ ಕೇಳಿಸ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ತುಂಬ ಗಾಳಿ ಇದೆ ಇಲ್ಲಿ, ಅಷ್ಟೇ ಬ್ರೀಸ್ ಆಗಿದೆ, ತುಂಬ ಚೆನ್ನಾಗಿದೆ. ಕ್ಲೈಮೇಟ್ ಅಂತೂ ಸಖತ್ತಾಗಿದೆ. ಸೊ ಈಗ ತಾನೇ ಊಟ ಎಲ್ಲ ಮಾಡಿಕೊಂಡು ಚೆನ್ನಾಗಿ ನಾನ್ ವೆಜ್ ಬ್ಯಾಟಿಂಗ್ ಮಾಡಿಕೊಂಡು ಮೇಲೆ ಬಂದ್ವಿ. ಹೌದು, ಶ್ರಾವಣದಲ್ಲಿ ನಾನ್ ವೆಜ್ಜೇ ಮಾಡೋದು. ನಮ್ಮೂರ್ ಕಡೆ ಎಲ್ಲರೂ ನಾನ್ ವೆಜ್ಜೇ ಮಾಡೋದು. Please don't judge. ಯಾಕಂದರೆ ಶ್ರಾವಣದಲ್ಲೆಲ್ಲ ಯೂಶಲಿ ಎಲ್ಲರೂ ವೆಜ್ ಮಾಡ್ತಾರೆ, ಬಟ್ ನಮ್ಮ ಕಡೆ ಎಲ್ಲ ನಾನ್ ವೆಜ್ಜೇ ಮಾಡೋದು. ಇನ್ನೇನು ಹೇಳೋದು, ನೀವೆಲ್ಲ ಹೇಗೆಲ್ಲ ಶ್ರಾವಣನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ನನಗೆ ಹೇಳಿ. ಏನು ಮತ್ತು ಯಾವ್ಯಾವ ಥರ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ನೀವು ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ.
ಮೇಘ ಮಂಜು ವ್ಲಾಗ್ಸ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ನಮ್ಮನ್ನ ಎಲ್ಲ ಬೆಳೆಸೋಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ನಾವು ಇನ್ನೂ ಕೆಲ ಇನ್ನೂ ಚೆನ್ನ ಚೆನ್ನಾಗಿರೋ ವಿಡಿಯೋಗಳನ್ನೆಲ್ಲ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಹೌದು
ನಮ್ಮ ವ್ಲಾಗ್ ಇದು ನಾವು ಚಿಕ್ಕದಾಗಿಂದ ದೊಡ್ಡದಾಗಿ ಬೆಳಿಬೇಕು ಅಂತ ಆಸೆ ಇದೆ.
ಹೌದು, ನಮಗೆ ತುಂಬ ತುಂಬ ಲೈಕ್ ಡ್ರೀಮ್ ಅಂತ ಹೇಳ್ಬೋದು ಇದು ನಮ್ಮದು ಯೂಟ್ಯೂಬ್ ಚಾನಲ್. ನನ್ನ ಆ್ಯಕ್ಚುಲಿ ಇವ್ರದ್ದು ಅನ್ನೋದಕ್ಕಿಂತ ನಂದು ಯೂಟ್ಯೂಬ್ ಚಾನಲ್ ನಂಗೆ ಮಾಡಬೇಕಿತ್ತು.
ಹೌದು, ಇವ್ರ ಕನಸು.
ಬಟ್ ಇದು ಎಲ್ಲಿಂದ ಬಂತೋ ಗೊತ್ತಿಲ್ಲ ನನಗೆ ಕ್ಯಾಮ್ರಾ ಫೇಸ್ ಮಾಡಿಕೊಂಡು ಈ ಧೈರ್ಯ. ಬಟ್ ಇನ್ನೂ ನನಗೆ ಆ ಧೈರ್ಯ ಇನ್ನೂ ಜಾಸ್ತಿ ಬೇಕು. Because ಪಬ್ಲಿಕಲ್ಲೆಲ್ಲ ಫೋನ್ ಹಿಡ್ಕೊಂಡು <laughs> ವೀಡಿಯೋ ಮಾಡೋದಕ್ಕೆಲ್ಲ ನನಗೆ ಇನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ. ಸೊ ಹೀಗೆ ನನ್ನ ಬೆಳೆಸ್ತಾ ಇರಿ. ಲೈಕ್ ಇವಾಗ ಎಲ್ಲರೂ ಸಬ್ಸ್ಕ್ರೈಬರ್ ಜಾಸ್ತಿ ಗಾಳಿ ಆಗ್ತದೆ ಇಲ್ಲಿ, ಮಾತಾಡೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ.
ಈ ಫುಲ್ಲು ಗೈಸ್, ಇಲ್ಲಿ ನೋಡಿ ತುಂಬಾನೇ ಗಾಳಿ ಇದೆ ನೋಡಿ, ತುಂಬಾನೇ ತುಂಬಾನೇ ಗಾಳಿ ಬರ್ತಾ ಇದೆ. ಅಂದ್ರೆ ನಮ್ಮ ಮನೆ ಮೇಲ್ಗಡೆ ತುಂಬಾ ಗಾಳಿ ಬರುತ್ತೆ ಚೆನ್ನಾಗಿ,
ಆ್ಯಕ್ಚುಲಿ ಇದು ಏನು ಇದು ಮಾನ್ಸೂನ್ ಮಂತ್ ಮಾನ್ಸೂನ್ ಮಂತ್ಸ್ ಇರುತ್ತಲ್ವ, ಸೊ ಯೂಶಲಿ ಹಳ್ಳಿಲೆಲ್ಲ ಹಿಂಗೆ ಇರುತ್ತೆ, ಓಪನ್ ಆಗಿ ಕಾಣಿಸ್ತಾ ಇರುತ್ತೆ.
ಮನ್ಸೂನ್ ರಾಗ. ಹೌದು
Because ಯಾವುದು ಹೈಟಾಗಿರೋ ಲೈಕ್ ಫಿಫ್ತ್ ಫ್ಲೋರ್ವರೆಗೂ ನಿಮಗೆ ಬಿಲ್ಡಿಂಗ್ಸ್ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಾ ಇರುತ್ತೆ. ನಿಮ್ಮ ಬ್ಯಾಕ್ ನನ್ನ ಬ್ಯಾಕ್ ಕಾಣಿಸ್ತಿರ್ಬೋದು ಅನ್ಸುತ್ತೆ. ಸೊ ಈ ಥರ ಹಳ್ಳಿದಲ್ಲೇ.
ನೋಡಿ, ಇಲ್ಲೂ ಕಾಣ್ತಿದೆ ನೋಡಿ ಗೈಸ್.
ಸೊ ನೆಕ್ಸ್ಟ್ ಗೈಸ್ ಮಾತಾಡೋಕ್ಕಾಗ್ತಿಲ್ಲ, ಫುಲ್ಲು ಗಾಳಿ ಬರ್ತಾ ಇದೆ. ಸೊ ಕೆಳಗಡೆ ಹೋಗಿ ನಾನು ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ.
ಬಿದ್ದೋಗ್ಬಿಡ್ತಾರೆ ಅವರು ತೂರ್ಕೊಂಡ್ರ ಮೇಲೆ ಅಲ್ವಾ?
ನಡೀರಿ ಹೋಗೋಣ.
ನಿಜ ತಾನೆ?
ಹೌದು, ಗಾಳಿ ಬರ್ತಾ ಇದೆ ಫುಲ್ಲು, ಕೂದಲೆಲ್ಲ ಹಾರೋಗ್ತಾ ಇದೆ ಅಲ್ಲಿ ತುಂಬಾ.
ಏನಾಯ್ತದೆ? ಗಾಳಿ ಬಂದ್ ಕಡೆ ತೂರ್ಕಳ.
ಮತ್ತೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ
ಅಂದ್ರೆ ಇಲ್ಲಿ ಕತ್ಲೆ ಇದೆ ಗೈಸ್, ಇಲ್ಲಿ ತುಂಬಾನೇ ಕತ್ಲೆ ನೋಡಿ. ಎಲ್ಲ ಮನೆಗಳು ಪ್ರತಿಯೊಂದ್ರು ಲೈಟ್ ಆನ್ ಆಗಿದೆ, ಕತ್ಲೆ ಇದೆ. ಕತ್ಲೆ ಇದ್ರು ಕೂಡ ನಾವು ಬಂದಿಲ್ಲಿ ಸುಮ್ನೆ ಮೇಲ್ಗಡೆ ಬಂದ್ವಲ್ಲ, ಆ ಜಸ್ಟ್ ನೋಡಿ,
because ಕೆಳಗಡೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಕ್ಯಾಮ್ರಾದಲ್ಲಿ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ ಮಾತಾಡೋಕ್ಕೆ.
ಅದಕ್ಕೋಸ್ಕರ ಸುಮ್ನೆ ಹಂಗೆ ಮೇಲ್ಗಡೆ ಬಂದ್ವಿ.
ಸೊ ಅದಕ್ಕೆ ಮೇಲ್ಗಡೆ ಬಂದು ಮಾತಾಡೋಣ, because R time ನಮ್ಮ ಟೈಮ್ ಏನಿದೆ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ.
ಹಂಗೆ ಊಟ ಮಾಡಿದ್ವಿ, ಒಂದ್ ವಾಕ್ ಮಾಡ್ಕೊಂಡು ಹಂಗೆ ತಿರ್ಗಾಡ್ಕೊಂಡು ಹಂಗೆ ಹೋಗೋಣ.
ಊಟ ಅಂದ್ರೆ ಸಂಜೆ ಊಟ ಅಲ್ಲ, ಮಧ್ಯಾಹ್ನ ಊಟ ಇವಾಗ ಮಾಡಿದೀವಿ ಅಷ್ಟೇ.
ನಾನ್ ವೆಜ್ ಗೈಸ್? ಇಲ್ಲ ಇಲ್ಲ, ಅದು ಮಧ್ಯಾಹ್ನದ ಊಟನ.
Because ಹೇಳಿದ್ನಲ್ಲ, ಎಡೆ ಎಲ್ಲ ಇಡ್ತಾ ಇತ್ತು ಪೂಜೆ ಮಾಡೋದಕ್ಕೋಸ್ಕರ.
A few moments later.
ಹೆಂಗ
ಅಜ್ಜಿಯರ ಮನೆ, ನಮ್ಮ ಮಮ್ಮಿ ಯಾರು? ಅವ್ವ, ಅವ್ವ ಅವ್ರ ಮನೆನೇ ಅದು.
ಮನ್ ಮನೆ, ಇವ್ರ ಅಜ್ಜಿ ಮನೆ, ಎಲ್ರ ಮನೆನೂ.
ನಮ್ಮ ಅಕ್ಕನ ಮನೆ, ನಮ್ಮ ಮಾವರ ಮನೆ ಎಲ್ಲ ಒಂದೇ ಮನೆ.
ಯಾಕೆ ಅಂತಂದ್ರೆ ಇವ್ರಮ್ಮ ಇದಾರಲ್ಲ, ಅಂದ್ರೆ ಇವ್ರಮ್ಮ ಅಂತಂದ್ರೆ ನನ್ನ ಹಸ್ಬೆಂಡ್ ಮಂಜು ಅವ್ರ ಅಕ್ಕ, ಅಕ್ಕನ್ನ ಸ್ವಂತ ಸೋದರ ಮಾವನ್ಗೆ ಕೊಟ್ಟಿರೋದ್ರಿಂದ ಎಲ್ಲ ಸಂಬಂಧಗಳು ಅಲ್ಲಲ್ಲೇ ಅಲ್ಲಲ್ಲೇ ಅಟ್ಯಾಚ್ ಆಗ್ಬಿಟ್ಟಿದೆ. ಸೊ ಸಾರಿ, ನನ್ ಮಗಳದು ಅವ್ರದ್ದು ಐಫೋನ್, ಹೊಸ ಐಫೋನು ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಿದೆ, ಒಂದ್ ಸ್ವಲ್ಪ ಹೊತ್ತು ಮ್ಯೂಟ್ ಮಾಡ್ಬಿಡೋಣ.
ಹೊಸ ಹೊಸ ಐಫೋನ್ ಹೊಸ ಐಫೋನ್ ಬಂದಿರೋದು ಇವಾನ್ಶಿದು.
ಸೊ ಅವ್ರ ಇವ್ರ ಮಾವಂಗೆ ಹುಷಾರಿಲ್ವಂತೆ, ಸೊ ಅದಕ್ಕೋಸ್ಕರ ನೋಡ್ಕೊಂಡ್ ಬರೋಣ ಅಂತ ನೋಡ್ಕೊಂಡು.
ಹ್ಮ್ ಇವಾಗ ಹಂಗೆ ಅವ್ರಿಗೆ ಹೇಳಿಲ್ಲ ಫೋನ್ ಮಾಡಿ.
ಹಾ, ಸರ್ಪ್ರೈಸ್ ಅಲ್ಲ,
ನಮ್ಮ ಅಪ್ಪಂಗೆ ಫೋನ್ ಮಾಡಕ್ ರೆಡಿ ಮಾಡಿದ್ರು, ನನ್ನ ಅಪ್ಪಂಗೆ ಫೋನ್ ಮಾಡಬೇಡ ಅಂತ ಹೇಳಿದೆ. ಇವಾಗ ಹಂಗೆ ಹೋಗ್ತಾ ಇದ್ವಿ.
ನೋಡ್ಕೊಂಡ್ ಬರೋಣ ಸ್ವಲ್ಪ ಹೆಲ್ತ್.
ಅದು ನಮ್ ನಿಖಿಲ್ ಫುಲ್ ಖುಷಿ ಆಗೋಯ್ತು.
ಇಲ್ಲಂತೂ ರೋಡ್ ಅಂತೂ ತುಂಬಾ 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 ಡಿಸ್ಟರ್ಬ್ ಮಾಡ್ತಿದೆ, ಪ್ಲೀಸ್ ಫರ್ಗಿವ್, ಬೇರ್ ಮಾಡಿ.
ನಿಖಿಲ್ ರೋಡು
ಹಂಗೆ ತುಂಬಾ ನಾವು ಕತ್ಲೆ ಕತ್ಲೆಯಿಂದ ಕಾಣಿಸ್ತಾ ಇದೀವಿ, ಅದು ಕೂಡ ಬೇರ್ ಮಾಡಿ. ಓಕೆ, ಅವ್ರನ್ನ ನೋಡ್ಕೊಂಡು ಮಾತಾಡಿಸ್ಕೊಂಡು ಆಮೇಲೆ ನಿಮ್ನ
ಹಂಗೆ ರಿಟರ್ನ್ ಬಂದು.
ಅವರ ಎಲ್ಲ ಎಲ್ಲ ಅದೊಂದು.
ಹ್ಮ್
ಮಾಂಗಲ್ಯ ಚೈನ್
ಹಾ,
ಹಾ ಹಂಗೆಲ್ಲ ಚೇಂಜ್ ಮಾಡಿದ್ರು. ಹಾ, ಅದನ್ನು ಪೂರ್ತಿ ಎಲ್ಲ ನೋಡಿದಾನೆ ಪೂರ್ತಿ.
ನಾನೆಲ್ಲ ನೋಡಿ ಇವ್ರಿಗೆ ಗೊತ್ತಿರಲ್ಲ, ನಾನು ನೋಡಿ ನೋಡಿ ತೋರ್ಸ್ಕೊಂಡು ಇವ್ರಿಗ.
ಹಾ. ಇಲ್ಲ, ತುಂಬಾ ಜನ ಹಂಗೆ ಅವ್ರೆ.
ಹಾ,
ಆ, ಇವಾಗ ಒಂದ್ ಇನ್ನೂರ್ ಇನ್ನೂರೈವತ್ತು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೆ ಅದೆಲ್ಲ ನೋಡ್.
ವ್ಲಾಗ್ ಡಿಸ್ಕಷನ್ ನಡೀತದೆ ಯಾವ ಯಾವ ವ್ಲಾಗ್ ಮಾಡಿದ್ದೀನಿ ಅದನ್ನೆಲ್ಲಾನು ಹೇಳ್ತಾ ಇದ್ದಾರೆ.
ಸರ್ಪ್ರೈಸ್ ಇಲ್ಲ ಮಾಡ್ರು ನಂಗೆ ಕಾರವಾರ ಮಾಡ್ರು ಅಕ್ಕ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ರೆ.
ಹ್ಮ್
ರೆಕಗ್ನೈಸೇಷನ್ ಮಾಡ್ತಾರೆ.
ಸಬ್ಸ್ಕ್ರೈಬ್
ಲೈಕ್ ಮಾಡಿ.
ಲೈಕ್ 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 ಮಾಡಿ, ಶೇರ್ ಮಾಡಿ.